Hello everyone, welcome back to my YouTube channel. ಏನಿದು ಇಷ್ಟೊಂದು ಬಟ್ಟೆ ಹರ್ಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಏನಕ್ಕೆ ಇಷ್ಟೊಂದೆಲ್ಲ ಬಟ್ಟೆ ತೆಗೆದಿದ್ದೀನಿ ಅಂತ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ನಾನೇ ಗ್ರೋ ಆಗ್ತಿದ್ದಾಳಲ್ವಾ, ಸೊ ಅವಳಿಗೆ ಕೆಲವು ಡ್ರೆಸ್ಸಸ್ಸು ಅವಾಗ ತಂದಿರೋದು ಯಾವುದೂ ಆಗ್ತಾಯಿಲ್ಲ. ಇದೆಲ್ಲ ಕೊಡೋದಕ್ಕೆ ಇಟ್ಟಿರೋದು ನಾವು. ಏನಪ್ಪ ಯೂಸ್ಡ್ ಎಲ್ಲ ಕೊಡ್ತಾಯಿದ್ದೀವಿ ಅಂದ್ಕೊಬೇಡಿ, ಒನ್ಸ್ ಅವ್ರ ಟಾಯ್ಸ್ ಅಷ್ಟೇ ಯೂಸ್ ಮಾಡಿರೋದು ಇಮಾನಿ. ಅದನ್ನೆಲ್ಲ ಯಾರಾದರೂ ಪಾಪ ಹಾಕೊಳ್ಳೋರಿದ್ರೆ ನೆಸೆಸಿಟಿ ಇರುತ್ತಲ್ವ, ಅವ್ರಿಗೆ ಕೊಡೋಣ ಅಂತ. ಸೊ ಬನ್ನಿ, ಇನ್ನೂ ಇಷ್ಟು ಡ್ರೆಸ್ ಇದೆ, ಟ್ರಯಲ್ ನೋಡಬೇಕು. ಇಮಾನಿಗೆ ಯಾವುದಾಗುತ್ತೆ ಅದನ್ನ ಇಟ್ಕೊಂಡು ಆಗದೆ ಇರೋದನ್ನ ಯಾರಿಗಾದ್ರೂ ಕೊಡ್ತೀವಿ. ಫಿಫ್ತ್ ಇಯರ್ ಬರ್ತಡೇಲಿ ಗಿಫ್ಟ್ ಮಾಡಿದ್ದು, ಬಟ್ ಇದರ ಫೋಟೋಶೂಟ್ ಎಲ್ಲ ಮಾಡಿದ್ದೀವಿ ನಾವು. ತುಂಬ ಚೆನ್ನಾಗಿತ್ತು ಡ್ರೆಸ್ಸು. ಬಟ್ ಇವಾಗ ಸ್ವಲ್ಪ ದೊಡ್ಡೋಳಾಗಿದ್ದಾಳಲ್ವಾ, ಟೂ ತ್ರೀ ಇಯರ್ಸ್ ಆಯಿತು. ಸೊ ಚಿಕ್ಕದಾಗಿದೆ ನೋಡಿ, ಎಷ್ಟು ಶಾರ್ಟ್ ಬೇರೆ ಆಗೋಗಿದೆ. ಬಟ್ ಆಗುತ್ತೆ, ಸ್ವಲ್ಪ ಟೈಟ್ ಅಷ್ಟೇ. ಸೊ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಇದನ್ನು ಟೂ ಟೈಮ್ಸ್ ಅಷ್ಟೇ ಹಾಕಿರೋದು, ಒಂದ್ಸಲ ಬರ್ಡೇಲಿ ಮತ್ತು ಒಂದ್ಸಲ ಫೋಟೋಶೂಟಲ್ಲಿ ಅಷ್ಟೇ ಹಾಕಿರೋದು. ಸೊ ಇದನ್ನು ಇವಾಗ ಹಾಕಿ ನೋಡಿದೆ, ಆಗ್ತಾಯಿಲ್ಲ. ಅದೇ ತುಂಬಾ ಚೆನ್ನಾಗಿದೆ ಡ್ರೆಸ್ ಇದು, ಬಟ್ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ.
ಬಿಲ್
ಜಾಕೆಟ್ ಬೇರೆ ಇದೆ, ಚೆನ್ನಾಗಿದೆ ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್
ಇದು
ಯಾವಿತ್ತು
ಮನೆಗೆ ಹಾಕೊಳ್ಳೋಕ್ಕೆ.
ಇದು ಹಾಕೊಂಡಿದ್ದೆ ಅವತ್ತು. ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ.
ಸ್ವಲ್ಪ ನಾನು ದುಡ್ಡು ತೊಗೊಂಡಿದ್ದೆ ಇದನ್ನು ಇಮಾನಿಗೆ.
ಅದು ಅದು ಅವತ್ತೇ ಆಗಿರ್ಲಿಲ್ಲ, ಎಷ್ಟು ಕಷ್ಟಪಟ್ಟು ಹಾಕಿದ್ದೆ.
ಆಗಲ್ಲ ಬಿಡ, ಯಾಕೆ ಎದ್ಬಿಟ್ಟು ನಾನು ಆಗುತ್ತೆ.
ಒಳಗಡೆ ಹಿಂಗೆ ಚಡ್ಡಿ ಕಾಣುತ್ತೆ.
ಇದು ನಂಗೆಲ್ಲ ಎಳ್ಕೋಬೇಕು ಚಿನ್ನ, ಎಲ್ಲನೂ ನಾವೇ ಮಾಡೋಕ್ಕಾಗುತ್ತಾ?
ಗೊಂಬೆ ಥರ ನಿಂತ್ಬಿಟ್ಟಿದ್ದಾಳೆ ಫ್ರೆಂಡ್.
ಹಾಂ, ಇದಾಗುತ್ತೆ, ಸ್ವಲ್ಪ ಶಾರ್ಟ್ ಆಗಿದೆ ಅಷ್ಟೇ. ಹಾಕೋದಲ್ಲ.
ಆ್ಯಕ್ಚುಲಿ ಆದರೂ ಒಳಗೆ ಹಾಕೊಂಡು ಚೆನ್ನಾಗಿ ಕಾಣಿಸ್ತದೆ.
ಈ
ಹ್ಞೂ ಇದು ಅಷ್ಟೇ, ಇಮಾನಿಗೆ ಬರ್ತ್ಡೇ ಕೊಟ್ಟಿದ್ದಿದ್ದು, ಫಿಫ್ತ್ ಇಯರ್ ಬರ್ತ್ಡೇಲಿ ತೊಗೊಂಡಿದ್ದಿದ್ದು, ಗಿಫ್ಟ್ ಮಾಡಿದ್ದಿದ್ದು. ಬಟ್ ನೋಡೋಣ ಇವಾಗ ಬರ್ತಡೇಲಿ ಒಂದ್ಸಲ ಹಾಕ್ಕೊಂಡಿದ್ಲು, ಇನ್ನೊಂದ್ಸಲ ಸ್ಕೂಲಲ್ಲಿ ವೈಟ್ ಕಲರ್ ಡ್ರೆಸ್ ಹಾಕೊಂಬರಕ್ಕೆ ಹೇಳಿದಾಗ ಹಾಕೊಂಡು ಹೋಗಿದ್ಲು.
ಆಮೇಲೆ ಎಲ್ಲೋ ಬೆ ಕೊಳ್ಳೆಗಾಲದ ಬೆಟ್ಟಕ್ಕೆಲ್ಲ ಹೋಗಿದ್ವಲ್ಲ.
ಮರ್ಲಿಗುಡ್ಡೆ.
ಓಕೆ ಆಗುತ್ತಮ್ಮ, ಬಟ್ ತುಂಡ ಆಗೋಯ್ತು ತುಂಬ.
ಹ್ಞೂ ತುಂಡ ಇದ್ರೆ ಚೆನ್ನಾಗಿರುತ್ತೆ, ಹಾಕೋಬಿಟ್ಟು ಡೈಲಿ ಅಷ್ಟೇ.
ಈ ಕಡೆ ಹೇಳಿ. ಅವಳು ತೋರ್ಸಾಗಿಂದ ನೋಡಿಲ್ಲ ಅವರು.
ಟೈಟ್ ಇದೆ,
ಒಳಗಡೆ ಬಿಚ್ಚಿದ್ರೆ ಸರಿ ಆಗುತ್ತೆ.
ನೋಡೋಣ. ಇದು ಅವಳು ಡೈಲಿ ವೇರ್ಗೆ ಹಾಕೊಂಡ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಹಾಗಾದ್ರೂ ಕೊಡೋಣ. ಇದು ಅಷ್ಟೇ, ನಾನು ಅವಳಿಗೆ ಬರ್ತಡೇ ಕೊಡಿಸಿದ್ದು. ಬರ್ತಡೇ ದಿನ ಬಿಟ್ಟರೆ ಮತ್ತೆ ಹಾಕಿಲ್ಲ ಅವಳು. ನಾನು ತುಂಬ ಇಷ್ಟಪಟ್ಟು ತೊಗೊಂಡೆ ಇದನ್ನು. ಅವಳು ವೇರೇ ಮಾಡಲಿಲ್ಲ ಅವತ್ತೊಂದಿನ. ಅದು ಒಂದು ಕೇಕ್ ಕಟ್ ಮಾಡೋರ್ಗು ಮಾತ್ರ ವೇರ್ ಮಾಡಿದ್ಲಷ್ಟೇ.
ಅಷ್ಟೇ.
ನೋಡೋಣ, ಒಂದ್ಸಲ ಹಾಕೋಬೋದು.
ಅದ್ಯಾಕೆ ಅಲ್ಲಿಟ್ಟಿದ್ಯಾ?
ಅದಾಗಲ್ಲ ಬಿಡು ಚಿನ್ನಿ.
ಆಗಲ್ಲ. ಇದೇನು ಚಿನ್ನದು ಒಂದೇ ಸಲ ಹಾಕಿಲ್ಲ. ಇದು ಈ ಮನೆಗೆ ಬರ್ತಡೇ ತೊಗೊಂಡಿದ್ದೆ ಡ್ರೆಸ್ ಇದು. ಇದು ಮತ್ತು ಇದು ತೊಗೊಂಡೆ ಇವಾಗ ಈ ಸಲ ಬರ್ತಡೇ ತೊಗೊಂಡಿದ್ದಿದ್ದು ನಾನು. ಸೊ ಇದಾಗುತ್ತೆ, ಇದು ಎತ್ತಿಡ್ತೀನಿ, ಅವಳು ಹಾಕೋಬೋದು ಇದನ್ನು. ಇದು ತುಂಬ ಸಲ ವೇರ್ ಮಾಡಿದ್ದಾಳೆ, ತುಂಬ ಫೇವ್ರೇಟ್ ಇಮಾನಿಗಿದು ಡ್ರೆಸ್ಸು.
ಫಸ್ಟ್ ಚುಚ್ಚುತ್ತಿತ್ತು ಅನ್ಕೊಂಡೆ ತಗೊಂಡಾಗ. ಅದೇನು ಅಷ್ಟೊಂದು ಚುಚ್ಚು ಒಂದು ಎರಡು
ಬಟ್ ತೊಗೊಂಡಾಗಲೇ ನಾನು ಸ್ವಲ್ಪ ಬಿಗ್ ಸೈಜ್ ತೊಗೊಂಡಿದ್ದೆ. ಸೊ ಪರವಾಗಿಲ್ಲ, ಆಗುತ್ತೆ ಇದನ್ನು. ಬಟ್ ಶಾರ್ಟ್ ಆಗಿದೆ ಅಷ್ಟೇ ಅಲ್ಲ, ಫುಲ್ ಲೆಂತ್ ಇತ್ತು, ಶಾರ್ಟ್ ಆಗಿದೆ.
ಉದ್ದ ಬೆಳೆದೇ ಇಡ್ತಿದ್ದೀನಿ.
ಬೇಬಿ ಪಿಂಕ್ ಬೇಕು ಅಂತಲೇ ತೊಗೊಂಡೆ, ತುಂಬ ಚೆನ್ನಾಗಿದೆ ಇದು. ಹ್ಞೂ ಇದಿರಲಿ.
ನೆಕ್ಸ್ಟ್
ನೆಕ್ಸ್ಟು ನಾನು ತುಂಬ ಇಷ್ಟಪಟ್ಟು ಈ ಡ್ರೆಸ್ ತೊಗೊಂಡೆ. ಇದು ಪಾರ್ಟಿ ವೇರಾ ಇಲ್ಲ ಟ್ರೆಡಿಷ್ನಲ್ ವೇರಾ ಹೇಳಿ ಫ್ರೆಂಡ್ಸ್?
ನಾನು ಟ್ರೆಡಿಷ್ನಲ್ ಅಂತ ಇದ್ದೀನಿ ಫ್ರೆಂಡ್ಸ್, ಇದು ಪಾರ್ಟಿ ವೇರ್ ಫ್ರೆಂಡ್ಸ್.
ಇವಳಿಗೆ ಇದು ಪಾರ್ಟಿ ವೇರ್ ಅಲ್ವಂತ ಇವಳಿಗೆ. ವೇರೇ ಮಾಡಿಲ್ಲ, ವೇರೇ ಮಾಡಿಲ್ಲ.
ಪಾರ್ಟಿ ವೇರ್ ಚಿನ್ನಿ ಅದು.
ಟ್ರೆಡಿಷ್ನಲ್
ಅಲ್ಲೆಲ್ಲ ನೋಡೋದು ನೆಟ್ಟೆಡು ಅದೆಲ್ಲ ಬಂದಿದೆ, ಅದು ಟ್ರೆಡಿಷ್ನಲ್ಗೆ ಬರುತ್ತಾ?
ಹ್ಞೂ ಸೊ ಪಾರ್ಟಿ ವೇರ್ ಇದು, ವೇರೇ ಮಾಡಿಲ್ಲ, ತಂದಾಗಿಂದ ವೇರೇ ಮಾಡಿಲ್ಲ.
ಟ್ರೆಡಿಷ್ನಲ್. ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಮ್ಮಂಗೆ.
ಹ್ಞೂ ಕಮೆಂಟ್ ಮಾಡಿ. ಹ್ಞೂ
ನಾನು ಟ್ರೆಡಿಷ್ನಲ್ ಅಂದ್ರು ಅಂದ್ರು ಕೇಳೋದೇ ಇಲ್ಲ. ಪಾರ್ಟಿ ಚುಚ್ಚುತ್ತೈತ್ ಮಾ.
ಏನು ಚುಚ್ಚುತ್ತಿಲ್ಲ,
ಇದು ಅವತ್ತು ಹಾಕೊಂಡ್ಲಲ್ವಾ? ಅವತ್ತು ಹಾಕೊಂಡಿರ್ಲಿಲ್ವಾ?
ಹಾಕಿ ಬಿಚ್ಚಿಬಿಟ್ಲು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಬಿಚ್ಚಾಕ್ಬಿಟ್ಟೆ.
ಒಳಗಡೆ ಹೇಳಿ.
ಆ್ಯಕ್ಚುಲಿ ಇದು ಹೈ ಆ್ಯಂಡ್ ಲೋ ಇದು.
ಸೇವೆ ಮಾಡಿಸ್ಕೊತಾ ಇದ್ದಲ್ಲೇನು.
ಹ್ಞೂ ಇದು ಹೈ ಆ್ಯಂಡ್ ಲೋ. ಇನ್ನೆರಡು ಬ್ಯಾಕ್ ತಿರುಗು ನೋಡಿ, ಇಲ್ಲಿ ಫುಲ್ಲು ಹಿಂದ್ಗಡೆ ಫುಲ್ ಕವರ್ ಆಗಿದೆ, ಸ್ವಲ್ಪ ಮುಂದ್ಗಡೆ ಹೈ ಆ್ಯಂಡ್ ಲೋ ಇದೆ.
ಇದು ಇಲ್ಲಿಗೆ ಬಂದಿದೆ, ಇಲ್ಲಿ ಬಂದಿದೆ.
ಇದು ಅಷ್ಟೇ ಒಂದು ಅದೇ ಹಬ್ಬಕ್ಕೆ ಅಂತ ತೊಗೊಂಡಿದ್ದು. ಬಟ್ ಸ್ವಲ್ಪ ನಾನು ಅವಳಿಗೆ ಆಲ್ರೆಡಿ ಈಗಲೂ ಅಷ್ಟೇ ಸ್ವಲ್ಪ ದೊಡ್ಡದೇನೆ, ದೊಡ್ಡ ಸೈಜೇ ತೊಗೊಂಡಿದ್ದೆ. ಇದು ಆಗುತ್ತೆ ನೋಡೋಣ, ಇನ್ನೂ ಒಂದು ಟೂ ಇಯರ್ಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಲೆಂತ್ ಇದೆ.
ಸ್ಕಿನ್
ಹಾಂ, ಇದು ತುಂಬ ಕಲರ್ ಚೆನ್ನಾಗಿತ್ತು, ಪೀಚ್ ಕಲರ್ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ನನ್ನ ತಮ್ಮ ಕೊಡಿಸಿದ್ದು ಅವಳಿಗೆ. ಬಟ್ ಅವಳು ಅದೇ ಅವಳಿಗೆ ಬರ್ತಡೇನೇ ಅವಳಿಗೆ ಈ ಥರ ಡ್ರೆಸ್ಸಸ್ ಎಲ್ಲ ಬರೋದು. ಅವ್ರಿಗೆ ಸೈಜ್ ಗೊತ್ತಿರಲ್ವಲ್ಲ, ತಂದ್ಬಿಟ್ಟಿರ್ತಾರೆ. ಆವಾಗಲೇ ಅಷ್ಟೇ ಒಂದು ಸಲ ಹಾಕಿದ್ದಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದೇ ಸಲ ಹಾಕಿರೋದು, ವಾಶು ಸಹ ಮಾಡಿಲ್ಲ ನಾವು, ಒಂದೇ ಸಲ ಹಾಕಿರೋದು ಬರ್ತಡೇಲಿ ಅಂತ. ಬಟ್ ಇವಾಗಂತೂ ಆಗ್ತಾನೇ ಇಲ್ಲ. ಸೊ ಇದನ್ನು ಯಾರಿಗಾದರೂ ಕೊಡೋಣ. ಇದು ಅಷ್ಟೇ ಒಂದು ಹಬ್ಬಕ್ಕೆ ತೊಗೊಂಡಿದ್ದು, ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಇದಾಗುತ್ತೆ, ಇದು ಟ್ರೆಡಿಷ್ನಲ್ ವೇರು, ಅದಕ್ಕೆ ಒಂದು ದುಪ್ಪಟ್ಟ ಬೇರೆ ಕೊಟ್ಟಿದ್ದಾರೆ, ಇದಾಗುತ್ತೆ. ಸೊ ಇದನ್ನು ಇಟ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಅದು ಕ್ಲಾತ್ ಚೆನ್ನಾಗಿರಲಿಲ್ಲ ಅಷ್ಟೇ. ಅವಳು ಸ್ಕೂಲ್ಗೆ ಹೋಗಿದಾಗ ಒಂದೆರಡು ಟ್ರೆಡಿಷ್ನಲ್ ಫಂಕ್ಷನ್ಗೆ ಹಾಕಿ ಕಳಿಸಿದೆ ಒಂದು ಸಲ. ಆವಾಗ ಅವಳಿಗೆ ಬ್ಯಾಂಗಲ್ಸ್ ಹಾಕಿದೆ. ಆ ಬ್ಯಾಂಗಲ್ಸ್ ಹಾಕಿ ಹಾಕಿದಾಗ ಫುಲ್ ಫುಲ್ ಈಚ್ಕೊಂಡು ಈಚ್ಕೊಂಡು ಬಂದ್ಬಿಟ್ಟಿದೆ. ಮನೆಗೆ ಹಾಕೋತಾಳೆ ಆಗುತ್ತಿದು, ಸೊ ಮನೆಗೆ ಹಾಕ್ಕೊಳ್ಳಿ. ಇದು ಆ್ಯಕ್ಚುಲಿ ಇದು ಫೋರ್ ಇಯರ್ಸ್ ಬ್ಯಾಕ್ ಡ್ರೆಸ್ ಇದು. ಅವಳಿಗೆ ನಮ್ಮ ಮನೆ ಗೃಹ ಪ್ರವೇಶ ಇತ್ತಲ್ಲ, ಆವಾಗ ಲಂಗ ಲಂಗ ಬ್ಲೌಸ್ ತೊಗೊಂಡಿದ್ದಿದ್ದು. ಬಟ್ ಸ್ಕರ್ಟ್ ಆಗುತ್ತೆ, ಆ ಬ್ಲೌಸ್ ಸ್ವಲ್ಪ ಟೈಟ್ ಆಗುತ್ತೆ ನೋಡಿ. ಬ್ಲೌಸ್ ತುಂಬ ಪುಟಾಣಿ ಇದೆ. ನೋಡಿ ಯಾರಿಗಾದ್ರೂ ಕೊಟ್ಟರೆ ಹಾಕೋತಾರೆ, ಚೆನ್ನಾಗಿದೆ. ಸೊ ಹಾಕ್ಕೊಳ್ಳಿ ಯಾರಾದರೂ. ನೋಡಿ ಎಂಬ್ರಾಯ್ಡ್ರಿ ಎಲ್ಲ ತುಂಬ ಕಾಸ್ಟ್ಲಿ ಡ್ರೆಸ್ ಇದು, ಯಾರಾದರೂ ಹಾಕ್ಕೊಳ್ಳಿ.
ಇನ್ನು ಫಸ್ಟ್ ಬಂದು
ಇದು ಅಷ್ಟೇ ಕ್ರಾಪ್ ಟಾಪ್ ಥರ ಇದು. ಇವಾಗ ರೀಸೆಂಟಾಗಿ ತೊಗೊಂಡಿದ್ದು, ಅವ್ರ ದೊಡ್ಡಮ್ಮ ಕೊಡ್ಸಿರೋದು ಇದು. ಇದಾಗುತ್ತೆ, ಇದು ತುಂಬ ದೊಡ್ಡದು ಅವಳಿಗೆ ಇಮಾನಿಗೆ. ಸೊ ಇನ್ನೂ ಟೂ ಇಯರ್ಸ್ ಹಾಕೋಬೋದು ಇದು. ಸೊ ಇದನ್ನು ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದು ಅಷ್ಟೇ ಗಾಗ್ರ ಥರ ಟಾಪು ಆ್ಯಂಡ್ ಬಾಟಮು. ಇದು ಅಷ್ಟೇ ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಬ್ಲೌಸು ಅಷ್ಟೇ ಸ್ವಲ್ಪ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಬೇಕಾದರೆ ಮುಂದೆ ದೊಡ್ಡವಳಾದರೆ ಅದನ್ನು ಆಲ್ಟ್ರೇಷನ್ನ ಬಿಚ್ಕೊಬೋದು. ಸೊ ಇದು ಆಗುತ್ತೆ, ಇಟ್ಕೊ. ಇದು ಅಷ್ಟೇ ಇವಾಗ ಏನು ತೊಗೊಂಡಿದ್ದು?
ಇದು ಚಿಕ್ಕಲ್ಲೂರಲ್ಲಿ ಫಂಕ್ಷನ್.
ಹ್ಞೂ, ನಮ್ಮದೊಂದು ಫಂಕ್ಷನ್ ಇತ್ತು ದೇವಸ್ಥಾನದಲ್ಲಿ, ಆವಾಗ ಬೇಕು ಅಂತ ತೊಗೊಂಡೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸೈಜು ಆಗುತ್ತಿನ್ನ. ಇವಾಗ ತೊಗೊಂಡಿರೋದು ಒನ್ ಇಯರ್ ಆಗಿದ್ದಷ್ಟೇ. ಬಾಟಮ್ ಅಷ್ಟೇ, ಅವರು ಮಾರ್ಜಿನ್ ಕೊಟ್ಟಿದ್ದಾರೆ, ಬೇಕಾದರೆ ಸ್ಟಿಚ್ ಹಾಕ್ಸ್ಕೋಬೋದು.
ಬಾಟಮ್ ಅಲ್ಲ ಟಾಪ್, ಬಾಟಮ್ ಅಲ್ಲ ಅದು.
ಟಾಪ್ ಇದು, ಟಾಪಲ್ಲಿ ಮಾರ್ಜಿನ್ ಇದೆ, ಬೇಕಾದರೆ ಆಲ್ಟ್ರೇಷನ್ ಮಾಡಿಸ್ಕೊಬೋದು. ಸದ್ಯಕ್ಕೆ ಈಗ ಫಿಟ್ಟಿಂಗ್ ಆಗಿದೆ. ಸೊ ಇದನ್ನು ಇಟ್ಕೋತಾ ಇದ್ದೀನಿ.
ಇದು ತುಂಬಾ ಚೆನ್ನಾಗಿದೆ ಫ್ರಾಕ್. ಇದು ನಾನು ಟೆಕ್ಸ್ಟ್ ಮಾರ್ಟಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಟೆಕ್ಸ್ಟ್ ಮಾರ್ಟಲ್ಲೆಲ್ಲ ಚೆನ್ನಾಗಿರಲ್ಲ ಅಂತಾರೆ ಕ್ವಾಲಿಟಿ. ಇದನ್ನು ಆಲ್ರೆಡಿ ಅವಳು ಟೂ ಟೈಮ್ಸ್ ಯೂಸ್ ಮಾಡಿದ್ದಾಳೆ, ಬಟ್ ಸಖತ್ತಾಗಿದೆ. ಬಟ್ ಲೂಸ್ ಇದೆ ಅವಳಿಗೆ, ಇನ್ನೂ ಟೂ ತ್ರೀ ಇಯರ್ಸ್ ಆಗ್ಬೋದಪ್ಪ ಇದು. ನಾನು ಸ್ವಲ್ಪ ಒಂದು ಸೈಜ್ ಜಾಸ್ತಿನೇ ತೊಗೊಂಡಿರ್ತೀನಿ ಇಮಾನಿಗೆ. ಸೊ ಥರ ವೆಸ್ಟರ್ನ್ ಔಟ್ಫಿಟ್ ಇದು, ತುಂಬ ಚೆನ್ನಾಗಿದೆ. ಸೊ ಇದನ್ನು ಇಟ್ಕೊತಾ ಇದ್ದೀನಿ. ಲೆಹಂಗಾ ಥರ ತೊಗೊಂಡು ಒಂದು ಸಲ ಏನೋ ವೇರ್ ಮಾಡಿಸಿದ್ದೆ ಅಷ್ಟೇ, ಮತ್ತೆ ವೇರ್ ಮಾಡಿಲ್ಲ. ಬಟ್ ಇದಾಗುತ್ತೆ. ಸೊ ಇದನ್ನು ಇಟ್ಕೊತಾ ಇದ್ದೀನಿ. ಇದು ಬಾಟಮ್ಮು, ಇದು ಟಾಪ್ ಬಂದು ಅಟ್ಯಾಚ್ ವೇಲ್ ಇದೆ ಇದಕ್ಕೆ. ನೋಡಿ, ಇದು ವೇಲು ಅಟ್ಯಾಚ್ ಇದೆ. ಇದು ಅಷ್ಟೇ ಲಂಗ ಬ್ಲೌಸ್, ಇದು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿದ್ದು ನಾನು ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಏನಂದರೆ ನಾನಿದು ಸ್ಯಾರಿ, ನಂದೊಂದು ಹಳೆ ಸ್ಯಾರಿ ಇತ್ತು, ಅದರ ಸ್ಟಿಚ್ ಮಾಡಿಸಿದ್ದು. ಇದು ಅಷ್ಟೇ ನಾನು ಹೇಳಿದ್ನಲ್ಲ, ಬಳೆ ಹಾಕಿದ್ನಲ್ಲ, ಬಳೆಯಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಈ ಥರ ಎಲ್ಲ ಈಚ್ಕೊಂಡಿದೆ. ಬಟ್ ಇದಾಗುತ್ತೆ. ರೀಸೆಂಟಾಗಿ ಅವಳು ಗಣೇಶ ಹಬ್ಬದಲ್ಲಿ ಹಾಕಿದ್ಲು. ಇದನ್ನು ಇಟ್ಕೊಂಡಿರ್ತೀನಿ, ನೋಡೋಣ ಒಂದು ಇಯರ್ ಆಗ್ಬೋದೇನೋ, ಹಾಕೋಣ. ಇದು ಇದೆಲ್ಲ ವೆಸ್ಟರ್ನ್ ಔಟ್ಫಿಟ್ಸ್ ಇದೆಲ್ಲ ಇದೆಲ್ಲ ಆಗುತ್ತೆ ಅವಳಿಗೆ ಹಿಮಾನಿಗೆ, ಯಾಕಂದರೆ ಎಲ್ಲ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತಲ್ಲ, ಸೊ ಆಗುತ್ತೆ. ಇದು ಅಷ್ಟೇ ಪರ್ಪಲ್ ಕಲರ್ದು, ಇದನ್ನೆಲ್ಲ ಇಟ್ಕೊಂಡಿರ್ತೀನಿ.
ಇದು ಆಗುತ್ತಲ್ಲ?
ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಇದು ಆಗುತ್ತೆ. ನೋಡೋಣ, ಇನ್ನೊಂದು ಇಯರ್ ಆಗ್ಬೋದು ಅಷ್ಟೇ, ಮತ್ತೆ ನೋಡ್ಬೇಕು, ಡೌಟು, ಇಟ್ಕೊಂಡಿರ್ತೀನಿ. ಇದು ಅಷ್ಟೇ ವೆಸ್ಟರ್ನು, ಇದು ಎಕ್ಸ್ಪ್ಯಾಂಡ್ ಆಗುತ್ತೆ, ಬೇಕಾದರೆ ಬಿಂದು ಸಹ ಹಾಕೋಬೋದು. ಇರಲಿ ಅಂತ ಇಟ್ಕೊಂಡಿದ್ದೀನಿ.
ಇಲ್ಲ, ಆ ಕವಿತಂಗೆ ಲೂಸ್ ಆಗುತ್ತೆ, ನಂಗೆ ಸ್ವಲ್ಪ ಟೈಟ್.
ಅವಳಿಗೆ ಟೈಟ್ ಆಗುತ್ತೆ, ನಂಗೆ ಲೂಸ್ ಆಗುತ್ತೆ. ಏನು ಗೈಸ್, ಏನು ಗೊತ್ತಾ, ಇದು ಒನ್ ಡೇನು ವೇರ್ ಮಾಡಿಲ್ಲ, ಈವನ್ ಒನ್ ಡೇನು ವೇರ್ ಒನ್ ಡೇನು ವೇರ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಕ್ವಾಲಿಟಿ. ಬಟ್ ಇವಾಗ ಅವಳಿಗೆ ಆಗ್ತಾನೆ ಇಲ್ಲ ಇದು. ಸೊ ಇದನ್ನು ಅಷ್ಟೇ, ಯಾರಾದರೂ ಯೂಸ್ ಆಗುವಂಥವ್ರು ಹಾಕ್ಕೊಳ್ಳಿ, ಕೊಟ್ಬಿಡೋಣ. ಇದು ಅಷ್ಟೇ ಇಮಾನಿಗೆ ಒಂದು ಜಾಕೆಟ್ ತೊಗೊಂಡಿದ್ದೀನಿ ನೋಡಿ, ವೆಲ್ವೆಟ್ದು, ತುಂಬಾ ಚೆನ್ನಾಗಿದೆ. ಬಟ್ ಇನ್ನೂ ಅವಳು ವೇರ್ ಮಾಡಿಲ್ಲ, ಇದಾಗುತ್ತೆ ಇಮಾನಿಗೆ, ಸೊ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಥರ ಒಂದು ಇದು ಜಾಕೆಟ್, ಇದು ಇದು ಅಷ್ಟೇ, ಇದು ಅಷ್ಟೇ ನಂಗೆ ತುಂಬ ಇಷ್ಟ ನನಗೆ ಈ ಥರ ಎಲ್ಲ. ಸೊ ತೊಗೊಂಡಿದ್ದೀನಿ. ಇನ್ನು ಆ ಥರ ಪಾರ್ಟಿ ಥರ ಎಲ್ಲೂ ಹೋಗೋಕ್ಕಾಗಿಲ್ಲ, ಹೋದಾಗ ಇದನ್ನು ವೇರ್ ಮಾಡ್ತೀನಿ ಅವಳಿಗೆ.
ನೋಡಿ, ನಾನು ಅಷ್ಟು ಡ್ರೆಸ್ಸಸ್ನ ನಾನು ಬೇಡ ಅಂತ ತೆಗೆದಿಟ್ರು ಇಷ್ಟೊಂದು ಡ್ರೆಸ್ಸಸ್ ಇನ್ನೂ ಉಳ್ಕೊಂಡಿದೆ. ಆಲ್ಮೋಸ್ಟ್ ಅರೇಂಜ್ ಮಾಡಿದ್ದೀನಿ, ಒಂದು ನೀಟಾಗಿ ಅರೇಂಜ್ ಮಾಡಿ. ಇದೆಲ್ಲ ಹೊರಗಡೆ ಹೋದರೆ ವೇರ್ ಮಾಡೋದು, ಏನಾದರೂ ಫಂಕ್ಷನ್ಸ್ ಇದ್ದರೆ ವೇರ್ ಮಾಡೋದು. ಆ್ಯಂಡ್ ಇದರಲ್ಲಿ ಡೈಲಿ ವೇರ್ಸ್ ಡೈಲಿ ವೇರ್ಸ್ ಇದೆ ಇಮಾನಿದು. ನೆಕ್ಸ್ಟ್ ಲಾಸ್ಟಲ್ಲಿ ಕ್ಯಾಬಿನೆಟಲ್ಲಿ ನಂದು ಡೈಲಿ ವೇರ್ಸ್ ಎಲ್ಲ ನಾನು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಮಾನಿಗೆ ಇನ್ನೂ ಸ್ವಲ್ಪ ಫೋಲ್ಡ್ ಮಾಡಿಟ್ಟಿದ್ದೀನಿ. ಅದು ಅಷ್ಟೇ, ಏನಾದರೂ ಶಾರ್ಟ್ಸು, ಟಾಪ್ಸು, ಈ ಥರ ಜೀನ್ಸ್ ಅದನ್ನೆಲ್ಲ ಈ ಥರ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಔಟ್ಸೈಡ್ ಹೋದರೆ, ಫಂಕ್ಷನ್ಸ್ ಇದ್ದರೆ ಹಾಕೊಳ್ಳೋವಂಥ ವೇರ್ಸ್ನೆಲ್ಲ ನಾನಿಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಬಟ್ ಸ್ವಲ್ಪ ದಿನ ಅಷ್ಟೇ ಈ ಥರ ಅರೇಂಜ್ ಮಾಡಿ ಇಟ್ಟರೆ ಇರೋದು. ಒಂದು ಸಲ ನಮ್ಮ ಇಮಾನಿ ಏನಾದರೂ ಒಂದು ಡ್ರೆಸ್ ಹುಡ್ಕಕ್ಕೆ ಹೋದರೆ ಇನ್ನೆಲ್ಲ ಡ್ರೆಸ್ಸನ್ನು ಹರಡಿರ್ತಾಳೆ. ಒಂದಷ್ಟು ಜೋಡಿಸಿ ಇಟ್ಟಿದ್ದೀನಿ, ನೋಡೋಣ ಎಷ್ಟು ದಿನ ನೀಟಾಗಿರುತ್ತೆ ಅಂತ. ನೆಕ್ಸ್ಟು ಇದೆಲ್ಲ ಯೂಸ್ಡು, ಬಟ್ ಅಂತ ಒನ್ ಆರ್ ಟ್ವೈಸ್ ಅಷ್ಟೇ ಯೂಸ್ ಮಾಡಿರೋದು. ಬಟ್ ಯಾರಿಗಾದರೂ ಹಾಕೊಳ್ಳೋರಿಗೆ ಕೊಡೋಣ ಅಂತೇಳಿ ಎತ್ತಿಟ್ಟಿದ್ದೀನಿ. ನೋಡೋಣ, ಕೊಡಬೇಕಾದ್ರೆ ನೀಟಾಗಿ ಫೋಲ್ಡ್ ಮಾಡಿ ಇಡಬೇಕಲ್ವ, ನೆಕ್ಸ್ಟು ಅದೇ ಕೆಲಸ. ನೀಟಾಗಿ ಫೋಲ್ಡ್ ಮಾಡಿ ಕವರ್ಗೆ ಹಾಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬನ್ನಿ, ನನ್ನ ಮಗನ ವಾರ್ಡ್ರೂಬ್ಸಲ್ಲಿ ಅವನಿಗೆ ಆಗದೆ ಇರೋ ಬಟ್ಟೆನೆಲ್ಲ ಎತ್ತಿಡೋಣ. ಫ್ರೆಂಡ್ಸ್, ಹಿಮಾನಿದು ಬಟ್ಟೆ ಎಲ್ಲ ನಾವು ಒಳಗೆ ಆಗದೆ ಇರೋದೆಲ್ಲ ಎತ್ತಿಟ್ಟಿದ್ದೆ. ಇವಾಗ ಸದ್ವಿಕು ನೋಡಿ ವಿಡಿಯೋ ಮಾಡೋದು ಮರ್ತೋಯ್ತು, ತುಂಬ ಬ್ಯುಸಿ ಇದ್ದೆ. ನೋಡಿ, ಅಲ್ಲಿ ಅಷ್ಟು ಜೀನ್ಸ್ ಇದೆ, ಟೀ ಶರ್ಟ್ಸ್ ಎಲ್ಲ ಚಿಕ್ಕದಾಗ್ಬಿಟ್ಟಿದೆ ಅವನಿಗೆ. ಎಲ್ಲ ಚೆನ್ನಾಗಿರೋದನ್ನ ಯಾವುದು ಚೆನ್ನಾಗಿಲ್ದಿರೋದಿಲ್ಲ. ನೋಡಿ, ಇದಿಷ್ಟು ಇಮಾನಿದು ಡ್ರೆಸ್ಸು ಕೊಡೋದು ಫೋಲ್ಡ್ ಮಾಡಿ ನೀಟಾಗಿ ಇಟ್ಟಿದ್ದೀವಿ ಅದನ್ನು.
ನಿಂದು ಐತೆ ಅಲ್ಲೇ, ನಂದೊಂದು ಸ್ವಲ್ಪ ಐತೆ.
ಹ್ಞೂ ನಂದು ಈ ಕಡೆ ಸೈಡ್ದೆಲ್ಲ ನಂದು, ಆ ಕಡೆ ಸೈಡ್ದೆಲ್ಲ ಇಮಾನಿದು. ಅದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೀವಿ. ಕೊಡ್ಬೇಕಾದ್ರೆ ನೀಟಾಗಿ ಕೊಡಬೇಕಲ್ವಾ ಅಂತೇಳಿ. ಸೊ ಒಂದು ಕವರ್ಗೆ ಹಾಕಿ ಕೊಡ್ಬೇಕು ಇವಾಗ.
ಬೆಳಗ್ಗೆಯಿಂದ.
ಅದು ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಸದ್ವಿಕ್ಕೊಂದು ಸ್ವಲ್ಪ ಫೋಲ್ಡ್ ಮಾಡಬೇಕು, ಹಾಗೆ ಇಟ್ಟಿದ್ದೀನಿ ನೋಡಿ. ಆದ್ರೂ ಇಷ್ಟೊಂದಿದೆ ಇನ್ನು ನೋಡಿ, ನಮ್ಮ ಸದ್ವಿಕ್ಕೊಂದು ಬಟ್ಟೆನೇ ಇಲ್ಲ ಇಲ್ಲ ಅಂತ ಅನ್ಕೋತೀನಿ. ಅದೆಲ್ಲ ಹೊಸದು, ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ. ಇದೆಲ್ಲ ಡೈಲಿ ವೇರ್ಸು. ಇದಿಷ್ಟೇ ಒಂದು ವಾಟರ್ ಪೂರ್ತಿ ಒಂದೇ ಇದೆ. ಇದು ನೆಕ್ಸ್ಟ್ ನಾನು ಇಲ್ಲಿ ಒಂದಷ್ಟು ಹೊಸ ಹೊಸ ಡ್ರೆಸ್ಗಳಿದೆ. ಇದಕ್ಕೆ ಟೈಮ್ ತೊಗೊಳುತ್ತೆ, ಬಟ್ ಇವತ್ತು ಮಾಡಲ್ಲ. ಇದು ಮತ್ತೆ ಇನ್ನೊಂದಿನ ತೋರಿಸ್ತೀನಿ. ಇದರಲ್ಲೂ ಕೆಲವು ಬೇರೆ ಮಾಡಿಲ್ಲ ನಾನು, ಅದೆಲ್ಲ ಇದೆ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದನ್ನು. ಇವಾಗ ಆಯಿತು, ಇದೊಂದು ವಾರ್ಡ್ರೋಬ್ ಕ್ಲೀನ್ ಮಾಡಿದ್ದೀನಿ. ಬಿಂದುಶ್ರೀ ಅವ್ರು ಇಟ್ಕೊಳ್ಳಲ್ಲ ಅಂತ ಡಿಸೈಡ್ ಮಾಡಿದ್ದಾರೆ.
ಈ ವಿಡಿಯೋ ಇಷ್ಟ ಆದರೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ಚಾನಲ್ ನೋಡಿ. Thank you all, bye.